ನಮಸ್ಕಾರ ರೀ. ಇವತ್ತಿನ ದಿವಸ ಮೊಸರು ಬುತ್ತಿ ಮಾಡಿ ತೋರಿಸ್ತೀನಿ. ಎಲ್ಲರ ಪ್ರವಾಸಕ್ಕೆ, ಪಿಕ್ನಿಕ್ಕಿಗೆ, ಬೀಗರ ಮನೆಗೆ, ಫ್ರೆಂಡ್ಸ್ ಮನೆಗೆ ಎಲ್ಲರೂ ಹೋಗೋ ಮುಂದೆ ಬುತ್ತಿ ಗಂಟಿನಾಗ ಈ ಮೊಸರು ಬುತ್ತಿ ಇರಲೇಬೇಕು ನೋಡಿರಿ. ಒಂದು ಬೌಲ್ ಅಕ್ಕಿ ತೊಗೊಂಡೇನಿ ಇಲ್ಲಿ. ನಾವು ಊಟ ಮಾಡೋ ಅಕ್ಕಿ ಇರ್ತೇವೆ ರೀ, ಇಲ್ಲಾಂದ್ರೆ ರೇಷನ್ ಅಕ್ಕಿ ತೊಗೋರಿ. ರೇಷನ್ ಅಕ್ಕಿ ತೊಗೊಂಡ್ರೆ ಮೂರು ದಿನ ಆದರೂ ಬುತ್ತಿ ಕೆಡಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ರೇಷನ್ ಅಕ್ಕಿ ತೊಗೊಂಡೇನಿ ನಾನು ಒಂದು ಬೌಲು. ನಾಲ್ಕೈದು ಸಲ ಸ್ವಚ್ಛ ತೊಳೆದು ಒಂದು ಬೌಲ್ ಅಕ್ಕಿಗೆ ಮೂರು ಬೌಲ್ ನೀರು ಹಾಕೇನಿ. ಇದು ಮೆತ್ ಮೆತ್ತಗಾಗ್ಬೇಕನ್ನ, ಅದಕ್ಕೋಸ್ಕರ ನೋಡಿರಿ ಒಂದು ನಾಲ್ಕು ಸೀಟಿ ಹೊಡೆಸ್ಕೊಂಡು ತೆಗ್ದಾನಿ. ಸ್ಮೂತಾಗಿ ಬೆಂದೈತಿ. ಆದ್ರೆ ಅದನ್ನ ಮ್ಯಾಶ್ ಮಾಡಿಬಿಡೋಣ. ಈಗ ಅಗಳು ಒಡಿಬೇಕು, ಅಗಳು ಕಾಣಬಾರ್ದು, ಆ ಥರ ಮುದ್ದೆ ಮುದ್ದೆ ಆಗ್ಬೇಕು ಅನ್ನ. ಇದು ಚಲೋ ತಂಗ ಸ್ಪೂನಿಲೆ ಮ್ಯಾಶ್ ಮಾಡಿಬಿಡೋಣ. ಹಿಂದಿನ ಜನ ಎಲ್ಲಿಗೆ ಹೋಗಲಿ ಬೆನ್ನಿಗೆ ಬುತ್ತಿ ನೀರು ಇಲ್ಲ ಎಲ್ಲೂ ಹೊಕ್ಕಿದ್ದಿಲ್ಲ ಅವರು. ಇವತ್ತಿಗೂ ಹಳ್ಳಿಯೊಳಗೆ ಇದೇ ಥರ ಐತಿ. ಎಲ್ಲಿ ಹೊಂಟರು ಅನ್ನ ನೀರು ಇರಲೇಬೇಕು. ಮೂರು ದಿನ ಆದರೂ ಕೆಡಂಗಿಲ್ಲ ರೇಷನ್ ಅಕ್ಕಿಲೆ ಈ ಥರ ಬುತ್ತಿ ಮಾಡ್ರೆ. ಸಿಂಪಲ್ಲಾಗಿ ಐತಿ ಮಾಡೋದು, ಭಾಳ ರುಚಿ ಆಗ್ತತಿ. ಸಣ್ಣ ಮಕ್ಕಳಿಂದ ಎಲ್ಲರಿಗೂ ಇಷ್ಟ ನೋಡ್ರಿ. ಈಗ ಅನ್ನ ಮ್ಯಾಶ್ ಮಾಡಿದ್ವಲ್ಲ, ಒಂದು ಬುಟ್ಟೆಗೆ ಹಾಕೊಂಬಿಡೋಣ. ಇದಕ್ಕೆ ಏನೇನು ಹಾಕಿ ಕಲಿಸ್ಬೇಕು ಅಂತ ತೋರಿಸ್ತಾನೆ. ಮೊಸರು, ಉಪ್ಪಂತೂ ಹಾಕಿ ಅನ್ನ ಮಾಡಿಬಿಟ್ಟೇನಿ. ಎಷ್ಟು ಬೇಕು ಅದಕ್ಕೆ ಅಷ್ಟು ಉಪ್ಪು, ಮತ್ತು ಹಾಕೋ ಅವಶ್ಯಕತೆ ಇಲ್ಲ. ಕಡಿಮೆ ಬಿದ್ದರೆ ಹಾಕಬೇಕು. ಮೊಸರು ಹಾಕೋಣ. ಅದಕ್ಕೂ ಮುಂಚೆ ಇನ್ನೊಂದು ಸ್ವಲ್ಪ ಮ್ಯಾಶ್ ಮಾಡ್ಕೊಳತ್ತೀನಿ. ಇದಕ್ಕೆ ಒಂದೇ ಸಲ ಮೊಸರು ಐತಿ ಅಂತ ಹಾಲು ಐತಿ ಅಂತ ಭಾಳ ಹಾಕಬಾರ್ದು, ಅದು ಗುಂಡ ಕಟ್ಟಕ್ಕೆ ಬರಬೇಕು. ಇದು ಮೊಸರನ್ನಲ್ಲ, ಮೊಸರು ಬುತ್ತಿ. ಇದು ಗುಂಡ ಕಟ್ಟಬೇಕಲ್ಲ ನೋಡಿರಿ. ಒಂದು ಸ್ಪೂನ್ ಮೊಸರು ಹಾಕೇನಿ, ಎರಡು ಸ್ಪೂನ್ ಕೆನೆ ಹಾಕೇನಿ, ಹಾಲಿನ ಮೇಗಿನ ಕೆನೆ ಮತ್ತು ಹಾಲು ಮಿಕ್ಸ್. ಭಾಳ ರುಚಿ ಆಕತಿ ಈ ಥರ ಹಾಕಿರೆ. ಹಾಲು ಕೆನೆ ಮೊಸರು ಹಾಕಿರೆ. ಬೆಳ್ಳುಳ್ಳಿ ಒಂದು ಎಂಟತ್ತಿಗೆ ಪೀಸ್ ಬೆಳ್ಳುಳ್ಳಿ ಸಣ್ಣಕ್ಕೆ ಹೆಚ್ಚಾಕೇನಿ, ಒಂದೇ ಒಂದು ಮೆಣಸಿನ್ಕಾಯಿ ಹೆಚ್ಚಾಕೇನಿ, ಕರ್ಬೇವು ಕೊತ್ತಂಬರಿ. ಆ ನಂತರ ಇಂಪಾರ್ಟೆಂಟ್ ಶುಂಠಿ. ಶುಂಠಿ ಇಲ್ದನ ಮೊಸರನ್ನ ಮಾಡೋಕ್ಕೆ ಬರಲ್ಲ, ರುಚಿನೂ ಆಗಲ್ಲ. ಇದನ್ನೆಲ್ಲ ಅರ್ಧ ಇಂಚು ಹಸಿ ಶುಂಠಿ ತುರಿದಾಕೇನಿ. ಇದಕ್ಕೆ ಹಾಕಂಥ ಸಾಮಗ್ರಿಗಳೆಲ್ಲ ಮುಗೀತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು, ಗುಂಡ ಕಟ್ಟೋದು ಸಿಂಪಲ್ ಐತ್ರಿ, ಪಟ್ಟಂತ ಆಕ್ಕತಿ.
ಭಾಳ ಸ್ವಲ್ಪ ಕೈ ಸುಡಾಕತ್ತೈತಿ, ಐದು ನಿಮಿಷ ಆರಕ್ಕಿಟ್ಟು ಕಟ್ತೇನೆ ನೋಡಿರಿ. ಈಗ ಇದನ್ನು ಇನ್ನೊಂದು ಸಲ ಚಂದ ಕಲಿಸ್ಕೊಂಡು ನಮ್ಗೆ ಯಾವ ಸೈಜಿಂದು ಬುತ್ತಿ ಬೇಕು ಆ ಸೈಜಿಂದು ಗುಂಡ ಕಟ್ಟಿಬಿಡೋದು. ಇದರ ಜೊತೆಗೆ ಶೇಂಗಾ ಚಟ್ನಿ ಇರಬೇಕು ಅಥವಾ ಕೆಂಪು ಚಟ್ನಿ ಇರಬೇಕು ಅಥವಾ ಅಗಸಿ ಚಟ್ನಿ. ನಾನು ಫ್ರೆಶ್ಶಾಗಿ ಅಗಸಿ ಚಟ್ನಿ ಮಾಡೀನಿ, ಅದ್ರ ವಿಡಿಯೋ ಹಾಕ್ತೇನೆ ಮುಂದೆ. ಈಗ ಇದರ ಜೊತೆಗೆ ಅಗಸಿ ಚಟ್ನಿ ಜೋಡಿ ಸರ್ವ್ ಮಾಡ್ತೇನೆ ನೋಡಿರಿ. ಎರಡು ಗುಂಡ ತಿಂದುಬಿಟ್ರೆ ಚಟ್ನಿ ಪುಡಿ ಜೊತೆಗೆ ಸಂಪು ಊಟನೂ ಆಕ್ಕತಿ, ಹೊಟ್ಟೆ ತಣ್ಣಗಾಕ್ಕತಿ, ಕಣ್ಣು ತುಂಬ ನಿದ್ದೆ ಬರ್ತೈತಿ ನೋಡಿರಿ. ಈ ಥರ ಕಟ್ಟಿಟ್ಟೇನಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಲೈಕ್ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನ್ನ ಚಾನಲ್ಗೆ.
ಈ ವಿಡಿಯೋ ಮುಗಿಸ್ತೇನೆ.